ನಮಸ್ಕಾರ ಬಂಧುಗಳೇ, ಸುರಕ್ಷಾ ಸೇವಾ ಸಂಸ್ಥೆಯ ಆಶ್ರಮದಲ್ಲಿ ಜನ್ಮದಿನ ಆಚರಿಸಿಕೊಂಡ ilkal ತಾಲೂಕು ತಹಸೀಲ್ದಾರ್ ಆದಂಥ ಮಾನ್ಯ ಶ್ರೀ ಅಮರೇಶ್ ಪಮ್ಮಾರವರು.
ನಮಸ್ಕಾರಗಳು. ನಮ್ಮ ಹುನಗುಂದ ತಾಲೂಕಿನ ನೂತನ ತಹಶೀಲ್ದಾರರಾದ ಮಾನ್ಯ ಶ್ರೀ ಅಮರೇಶ್ ಪಮ್ಮಾರ್ ಅವರ ಹುಟ್ಟುಹಬ್ಬ ಇಂದು ಸುರಕ್ಷಾ ಸೇವಾ ಸಂಸ್ಥೆಯಲ್ಲಿ ಆಚರಿಸುತ್ತಿರುವುದು ತುಂಬ ಸಂತೋಷದ ಸಂಗತಿ. ಈ ಶುಭ ಸಂದರ್ಭದಲ್ಲಿ ಅವರು ಆಶ್ರಮವಾಸಿಗಳಿಗೆ ವಿಶೇಷ ಉಪಹಾರ ವ್ಯವಸ್ಥೆ ಮಾಡಿದ್ದು ಅವರಿಗೆ ಧನ್ಯವಾದಗಳು. ಶ್ರೀ ಅಮರೇಶ್ ಪಮ್ಮಾರ್ ಇವರಿಗೆ ಸುರಕ್ಷಾ ಸೇವಾ ಸಂಸ್ಥೆಯ ವತಿಯಿಂದ ಹಾಗೂ ಎಲ್ಲ ಆಶ್ರಮವಾಸಿಗಳ ಪರವಾಗಿ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ತಿಳಿಸುತ್ತೇನೆ. ಧನ್ಯವಾದಗಳು.
ನಮಸ್ಕಾರಗಳು. ಇಂದು ಸುರಕ್ಷಾ ಸೇವಾ ಸಂಸ್ಥೆಯ ಆಶ್ರಮದಲ್ಲಿ ilkal ನಗರದ ನೂತನ ತಹಸೀಲ್ದಾರರಾದಂಥ ಮಾನ್ಯ ಶ್ರೀ ಅಮರೇಶ್ ಪಮ್ಮಾರವರು ತಮ್ಮ ಜನ್ಮದಿನವನ್ನು ಆಶ್ರಮವಾಸಿಗಳ ಸಮ್ಮುಖದಲ್ಲಿ ಆಚರಣೆ ಮಾಡಿಕೊಂಡಿದ್ದಾರೆ. ತಮ್ಮ ಜನ್ಮದಿನದ ಪ್ರಯುಕ್ತ ಆಶ್ರಮವಾಸಿಗಳಿಗೆ ಬೆಳಗಿನ ಉಪಹಾರವನ್ನು ಸಹ ಏರ್ಪಡಿಸಿದ್ದಾರೆ. ಮಾನ್ಯ ಶ್ರೀ ಅಮರೇಶ್ ಪಮ್ಮಾರ್ ತಹಸೀಲ್ದಾರ್ ಸಾಹೇಬರಿಗೆ ನನ್ನ ಪರವಾಗಿ, ಸುರಕ್ಷಾ ಸೇವಾ ಸಂಸ್ಥೆಯ ಸರ್ವ ಸದಸ್ಯರು ಮತ್ತು ಆಶ್ರಮವಾಸಿಗಳ ಪರವಾಗಿ ಜನ್ಮದಿನದ ಹಾರ್ದಿಕ ಶುಭಾಶಯಗಳು.
ಮಾನ್ಯ ತಹಸೀಲ್ದಾರ್ ಸಾಹೇಬರಾದಂಥ ಅಮರೇಶ್ ಪಮ್ಮಾರ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು.
ಶ್ರೀ ಅಮರೇಶ ತಹಸೀಲ್ದಾರ್ ಸಾಹೇಬ್ ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು.
Happy birthday Mister Ambareesh Tahsildar ಸಾಹೇಬರ್.
ರಾಮರಿ ಸಾಹೇಬರಿಗೆ ಹುಟ್ಟುಹಬ್ಬದ ಶುಭಾಶಯಗಳು.
ಅಂಬರೀಶ್ ತಹಸೀಲ್ದಾರ್ ಸಾಹೇಬರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು.
ಜನ್ಮದಿನದ ನಿಮಿತ್ತ ನಗರದ ಅಂಗವಿಕಲರ, ಅನಾಥರ ಹಾಗೂ ವೃದ್ಧರ ಸೇವಾಶ್ರಮವಾದಂತಹ suraksha seva samsthe ilkalದ ಅಮ್ಮ ಸೇವಾಶ್ರಮಕ್ಕೆ ilkal ನಗರದ ನೂತನ ತಹಸೀಲ್ದಾರ್ ಆದಂಥ ಮಾನ್ಯ ಶ್ರೀ ಅಮರೇಶ್ ಪಮ್ಮಾರ್ ಅವರು ಭೇಟಿ ನೀಡಿದರು. ಮಾನ್ಯ ಶ್ರೀ ಅಮರೇಶ್ ಪಮ್ಮಾರ್ ತಹಸೀಲ್ದಾರ್ ilkalರವರು ಆಶ್ರಮವಾಸಿಗಳ ಮಧ್ಯೆ ಸೇಬು ಕಟ್ಟು ಮಾಡುವುದರ ಮುಖಾಂತರ ಜನ್ಮದಿನ ಆಚರಣೆ ಮಾಡಿಕೊಂಡರು. ಜನ್ಮದಿನದ ಪ್ರಯುಕ್ತ ಆಶ್ರಮವಾಸಿಗಳಿಗೆ ಬೆಳಗಿನ ಉಪಹಾರದ ವ್ಯವಸ್ಥೆ ಏರ್ಪಡಿಸಿದ್ದರು. ಇದೇ ಸಂದರ್ಭದಲ್ಲಿ ಆಶ್ರಮವಾಸಿಗಳು ಹಾಗೂ ಸಂಸ್ಥೆಯ ಸದಸ್ಯರು ಸೇರಿದಂತೆ ಇತರರು ಜನ್ಮದಿನದ ಶುಭಾಶಯ ಕೋರಿದರು.